ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ಇತಿಹಾಸದಲ್ಲಿ ಅತ್ಯಂತ ಬಲಿಷ್ಠ ತಂಡಗಳಲ್ಲಿ ಒಂದು. ಅದರಲ್ಲಿರುವ ಅಪ್ಪಟ ಪ್ರತಿಭಾವಂತರು ಕಡಿಮೆ ಏನಲ್ಲ. Jacques Kallis, Hashim Amla, Graeme Smith, A B de Villiers, Dale Steyn ರಂತಹ ದಿಗ್ಗಜರೇ ಇದ್ರೂ ಈ ಟೀಮ್ ಒಮ್ಮೆನೂ ಯಾವುದೇ ಐಸಿಸಿ ವಿಶ್ವಕಪ್ಪಿನ ಫೈನಲ್ಗೆ ತಲುಪಲಿಲ್ಲ ಅಂತ ಹೇಳಿದ್ರೆ ನೀವು ನಂಬೋದೇ ಕಷ್ಟ. ಆದರೆ ಇತಿಹಾಸ ಇದನ್ನೇ ಹೇಳುತ್ತೆ. ಇಂದಿನಿಂದ ಆ ಇತಿಹಾಸ ಬದಲಾಗಲಿದೆ. ಐಸಿಸಿಯ ಪ್ರಮುಖ ಟೂರ್ನಿಗಳ ಸೆಮಿಫೈನಲ್ನಲ್ಲೇ ಮುಗ್ಗರಿಸುವ ತಮ್ಮ ಚಾಳಿಯನ್ನ ಮುರಿದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನ ಫೈನಲ್ಗೆ South Africa ಲಗ್ಗೆ ಹಾಕಿದೆ. ಆ ಮೂಲಕ ಹೊಸತೊಂದು ಇತಿಹಾಸ ನಿರ್ಮಾಣ ಆಗಿದೆ. ಈ ವಿಶಿಷ್ಟ ಜಯದ ಮೂಲಕ ದಕ್ಷಿಣ ಆಫ್ರಿಕಾವನ್ನ ಕಾಡ್ತಾ ಇದ್ದ ಸೆಮಿಫೈನಲ್ ಅಪಾಯವನ್ನ ಅದು ಮೆಟ್ಟಿ ನಿಂತಿದೆ. ವಿಶ್ವಕಪ್ ಹಿಡಿಯುವ ಅವಕಾಶವಿರುವ ಕೊನೆಯ ಪಂದ್ಯಕ್ಕೆ ಪ್ರವೇಶ ಮಾಡಿದೆ. ಅದ್ಭುತ ಪ್ರದರ್ಶನ ನೀಡಿ ಸೆಮಿಫೈನಲ್ ತಲುಪಿದ್ದ Afghanistan ವನ್ನ ಒಂಬತ್ತು ವಿಕೆಟ್ಗಳಿಂದ ಭರ್ಜರಿಯಾಗಿ ಸೋಲಿಸಿ ತನ್ನ ಮೊದಲ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ಗೆ ದಕ್ಷಿಣ ಆಫ್ರಿಕಾ ಪ್ರವೇಶ ಮಾಡಿದೆ. ಅಸಾಧಾರಣ ವೇಗದ ಬೌಲಿಂಗ್ ಪ್ರದರ್ಶನದ ಮೂಲಕ ತಮಗಿರುವ ಸೆಮಿಫೈನಲ್ ಶಾಪವನ್ನ South Africa ಅಳಿಸಿ ಹಾಕಿದೆ. ಸೆಮಿಫೈನಲ್ ಸೋತಿದ್ರೂ ಈ ವರ್ಲ್ಡ್ ಕಪ್ನಲ್ಲಿ ಅವರ ಪ್ರದರ್ಶನದಿಂದಾಗಿ ಆಫ್ಘನ್ನರು ಹೆಮ್ಮೆಯಿಂದ ಮನೆಗೆ ಹೋಗಬಹುದು. ಜನರು ನಿದ್ದೆ ಮಾಡೋಕೆ ಮರೆತು ಬಿಟ್ಟಿದ್ದ ದೇಶದಲ್ಲಿ ಕನಸು ಕಾಣೋ ಹಾಗೆ ಮಾಡಿದ್ದ ಶ್ರೇಯಸ್ಸು ರಾಶಿದ್ ಖಾನ್ ನೇತೃತ್ವದ ಆಫ್ಘಾನ್ ಪಡೆಯದ್ದು. ವಿಶ್ವ ಚಾಂಪಿಯನ್ ಆಸ್ಟ್ರೇಲಿಯಾವನ್ನೇ ಈ ಟೂರ್ನಿಯಲ್ಲಿ ಸೋಲಿಸಿ ಬೀಗಿದ್ದಾರೆ ಆಫ್ಘಾನ್ ಕ್ರಿಕೆಟ್ ಕಲಿಗಳು. ಸೆಮಿಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ ಟಾಸ್ ಸೋತು ಮೊದಲು ಬೌಲಿಂಗ್ ಮಾಡಬೇಕಾಯಿತು. ಆದರೆ ಮಾರ್ಕೋ ಜಾನ್ಸನ್ ಮೂರು ವಿಕೆಟ್, ಕಗಿಸೋ ರಬಾಡ ಎರಡು ವಿಕೆಟ್ ಮತ್ತು ಆನ್ರಿಚ್ ಎರಡು ವಿಕೆಟ್ಗಳನ್ನ ಪಡೆಯುವ ಮೂಲಕ Afghanistan ದ ಬ್ಯಾಟಿಂಗ್ ಪಡೆಯನ್ನ ದಕ್ಷಿಣ ಆಫ್ರಿಕಾ ಸಂಪೂರ್ಣ ಮಲಗಿಸಿಬಿಟ್ಟಿತ್ತು. ಕೇವಲ ಹನ್ನೊಂದು ಪಾಯಿಂಟ್ ಐದು ಓವರ್ಗಳಲ್ಲಿ ಐವತ್ತಾರು ರನ್ಗಳಿಗೆ Afghanistan ತಂಡ ಹೀನಾಯವಾಗಿ ಆಲ್ಔಟ್ ಆಯಿತು. ಚೇಸಿಂಗ್ನಲ್ಲಿ ಕ್ವಿಂಟನ್ ಡಿಕಾಕ್ ಆರಂಭದಲ್ಲಿ ಔಟ್ ಆದರೂ South Africa ಎಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ಒಂದು ವಿಕೆಟ್ ಕಳೆದುಕೊಂಡು ಅರವತ್ತು ರನ್ ತಲುಪಿ ವಿಜಯದ ನಗೆ ಬೀರ್ತು. ಇಪ್ಪತ್ತೊಂಬತ್ತು ರನ್ ಗಳಿಸಿದ ರೀಜಾ ಹೆಂಡ್ರಿಕ್ಸ್ ಈ ಟೂರ್ನಿಯಲ್ಲಿ ತಮ್ಮ ಅತ್ಯಧಿಕ ಸ್ಕೋರ್ ಮಾಡಿದ್ರು ಮತ್ತು ಔಟ್ ಆಗದೆ ಇಪ್ಪತ್ಮೂರು ರನ್ ಗಳಿಸಿದ ನಾಯಕ ಏಡೆನ್ ಮಾರ್ಕ್ರಾಮ್ ಅವರು ತಂಡವನ್ನು ಸುರಕ್ಷಿತವಾಗಿ ವಿಜಯದ ದಡ ತಲುಪಿಸಿದ್ರು. ಈ ಮೂಲಕ ನಿರ್ಣಾಯಕ ಸಂದರ್ಭದಲ್ಲಿ ಒತ್ತಡಕ್ಕೆ ಬಿದ್ದು ಚೋಕ್ ಆಗುವ ಹಣೆಪಟ್ಟಿಯಿಂದ ದಕ್ಷಿಣ ಆಫ್ರಿಕಾ ಮುಕ್ತವಾಯಿತು. South Africa ಬೌಲರ್ಗಳು ಪವರ್ ಪ್ಲೇ ಒಳಗೇನೆ ಆಫ್ಘನ್ನರನ್ನ ಕೇವಲ ಐದು ವಿಕೆಟ್ಗೆ ಇಪ್ಪತ್ತೆಂಟು ರನ್ಗೆ ಇಳಿಸಿದ್ರು. ಐವತ್ತಾರು ರನ್ಗೆ Afghanistan ಆಲ್ಔಟ್ ಆಗ್ಬಿಡ್ತು. ಇದು ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್ ಇತಿಹಾಸದಲ್ಲೇ ಅತಿ ಕಡಿಮೆ ಸ್ಕೋರ್. ಈ ಮೂಲಕ Afghanistan ಚೊಚ್ಚಲ ವಿಶ್ವಕಪ್ ಫೈನಲ್ಗೆ ತಲುಪುವ ಅವರ ಕನಸು ಪ್ರಾರಂಭವಾಗುವ ಮೊದಲೇ ನುಚ್ಚು ನೂರಾಗಿ ಹೋಯಿತು. ಮಳೆಯ ಕಾರಣದಿಂದ ಇಂಗ್ಲೆಂಡ್ ವಿರುದ್ಧದ ಕೊನೆಯ ಬಾಲ್ನಲ್ಲಿ ಇಪ್ಪತ್ತೊಂದು ರನ್ ಹೊಡಿಬೇಕಾದ ಪರಿಸ್ಥಿತಿ ಎದುರಾದಾಗ ಪೇಚಿಗೀಡಾದ ಬ್ರಿಯಾನ್ ಮೆಕ್ಮಿಲನ್ನ ನೈನ್ಟೀನ್ ನೈನ್ಟಿ ಟೂ ಮುಖವನ್ನ ಇಂದಿನಿಂದ ಮರೆತುಬಿಡಿ. ಎರಡ್ ಸಾವಿರದ ಹದಿನೈದರ ವಿಶ್ವಕಪ್ ಸೆಮಿಫೈನಲ್ ನಂತರ ನ್ಯೂಜಿಲೆಂಡ್ನ ಗ್ರಾಂಟ್ ಏಲಿಯಟ್ ತನ್ನ ಪಕ್ಕದಲ್ಲಿ ಸಂಭ್ರಮ ಆಚರಿಸುತ್ತಿರುವಾಗ ಕಣ್ಣೀರಿನೊಂದಿಗೆ ನೆಲಕ್ಕೆ ಕುಸಿದ ಡೇಲ್ ಸ್ಟೇನ್ ಅವರ ಚಿತ್ರವನ್ನೂ ಇಂದಿನಿಂದ ಬಿಟ್ಟುಬಿಡಿ. ಅಲನ್ ಡೊನಾಲ್ಡ್ ರನ್ನಿಗಾಗಿ ಓಡದೆ ರನ್ಔಟ್ ಆದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಥೆ ಕೂಡ ಈಗ ಇತಿಹಾಸ ಸೇರಿದೆ. ಇವತ್ತಿಂದ ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡದ್ದು ಹೊಸ ಇತಿಹಾಸ. ಚೋಕರ್ ಹಣೆಪಟ್ಟಿ ಅವರಿಗೆ ಇನ್ನಿಲ್ಲ. ಸೆಮಿಫೈನಲ್ನಲ್ಲಿ ಶಾಶ್ವತ ದುರದೃಷ್ಟವೇ South Africa ಪಾಲಿಗೆ ಫಿಕ್ಸ್ ಅಂತಾನೆ ಎಲ್ಲರೂ ಹೇಳ್ತಿದ್ರು. ಆದ್ರೆ ಆ ದುರದೃಷ್ಟವನ್ನ ತಮ್ಮ ಆಟದ ಮೂಲಕ ಏಡನ್ ಮಾರ್ಕ್ರಮ್ ಪಡೆ ಸೋಲಿಸಿದೆ. ಏಡನ್ ಮತ್ತು ಅವರ ತಂಡ ಹೊಸ ಭರವಸೆಯೊಂದಿಗೆ ಇದೇ ಮೊದಲ ಬಾರಿ ವಿಶ್ವಕಪ್ ಫೈನಲ್ ಆಡೋಕೆ ಕೆನ್ಸಿಂಗ್ಟನ್ ಓವಲ್ಗೆ ತೆರಳುತ್ತಾ ಇದ್ದಾರೆ. ಈಗ ಇತಿಹಾಸದ ಬಾಗಿಲನ್ನ South Africa ತಟ್ತಾ ಇದೆ. ಬಾಗಿಲಿನ ಇನ್ನೊಂದು ಕಡೆ ಎರಡನೇ ಸೆಮಿಫೈನಲ್ನಿಂದ ಭಾರತ ಬರ್ಲಿದೆಯೋ ಅಥವಾ ಇಂಗ್ಲೆಂಡ್ ಬರ್ಲಿದೆಯೋ ಅನ್ನೋ ಪ್ರಶ್ನೆಗೂ ಬೇಗ ಉತ್ತರ ಸಿಗಲಿದೆ. ನೀವು ಯಾವುದೇ ಖರ್ಚಿಲ್ಲದೆ ನಮ್ಮನ್ನ ಬೆಂಬಲಿಸಬಹುದು. ಅದಕ್ಕಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ಜೊತೆಗೆ ನಮ್ಮ ಚಾನೆಲ್ನಲ್ಲಿ ನೀವು ನೋಡುವ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಆಮೇಲೆ ಆ ಕಾರ್ಯಕ್ರಮದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೂ ಕಳಿಸ್ಕೊಡಿ. ಹೀಗ್ ಮಾಡಿದ್ರೆ ಯೂಟ್ಯೂಬ್ ಕೂಡ Vartha Bharati ಕಾರ್ಯಕ್ರಮಗಳನ್ನ ಮತ್ತಷ್ಟು ಹೆಚ್ಚು ಜನರಿಗೆ ತೋರ್ಸತ್ತೆ. ನೀವೀಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ ಮಾಡಿಸಿ. ಇದನ್ನೆಲ್ಲ ನೀವು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಬಹಳ ಸುಲಭವಾಗಿ ಖರ್ಚಿಲ್ಲದೆ ಮಾಡಿ Vartha Bharatiಯನ್ನ ಬೆಂಬಲಿಸಿ ಪ್ರೋತ್ಸಾಹ ಮಾಡಬಹುದು.